Satvika Ahara ತುಂಬಾ ಚೆನ್ನಾಗಿದೆ ಇದು. ಯಾರ ಮಕ್ಕಳು ಕೂಡ ಸಹ ತಿನ್ಬೋದು ಈ ಊಟನ. ಯಾರು ಮಾಡಿದ್ರು ತುಂಬಾ ಚೆನ್ನಾಗೇ ಊಟ ಮಾಡ್ಬೋದು. ಯಾರು ಇಲ್ಲಿ ಒಂದು ಕಂಪ್ಲೇಂಟ್ ಏನ್ ಹೇಳುವಂಗಿಲ್ಲ ಇಲ್ಲಿ ಈ ಊಟದಲ್ಲಿ.
ಹೈಜೀನ್ ಇದೆ ಇಲ್ಲಿ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಕ್ಲೀನ್ ಆಗಿದೆ.
ಕ್ಲೀನ್ ಮೈಂಟೈನ್
ಇಲ್ಲಿನ ಆಹಾರ ಬಹಳ ಗುಣಮಟ್ಟವಾಗಿದೆ ಹಾಗೂ ಇಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಯಾವುದೇ ಬಳಸದೆ ಸಾತ್ವಿಕ ಆಹಾರವನ್ನು ಬಳಸ್ತಾರೆ. ಇಲ್ಲಿನ ಆಹಾರ ಗುಣಮಟ್ಟ ಸಹ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿನ ಒಂದು ಸಿಸ್ಟಮ್ ಆಗ್ಬೋದು, ಇನ್ನೊಂದು ಆಗ್ಬೋದು, ತುಂಬಾ ಚೆನ್ನಾಗಿದೆ. ಇಲ್ಲಿ ನಮಗೆ ಕಾಣಿಸಂಗೆ ನಮ್ಮ ಸ್ಥಳೀಯರಿಗಿಂತ ಹೊರಗಿನವರೇ ಹೆಚ್ಚಿನ ಜನ ನಮಗೆ ಕಾಣಿಸ್ತಾರೆ. ದಯವಿಟ್ಟು ನಮ್ಮ ಸ್ಥಳೀಯರು ಬರ್ಬೇಕು, ಇಲ್ಲಿ ಪ್ರೋತ್ಸಾಹ ಕೊಡ್ಬೇಕು, ಇಲ್ಲಿ ನೋಡ್ಬೇಕು. ಸ್ಥಳೀಯರಿಗೆ ಇಲ್ಲಿನ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ ಅನ್ಸುತ್ತೆ. ದಯವಿಟ್ಟು ಎಲ್ಲ ಬಂದು ಇಲ್ಲೊಂದ್ಸರಿ ಇಲ್ಲಿ ಭೇಟಿ ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ. ಇಲ್ಲಿ ಆಹಾರ ಇರ್ಬೋದು, ಮತ್ತೊಂದು ಇರ್ಬೋದು, ಇಲ್ಲಿನ ಒಂದು ಸಿಸ್ಟಮ್ ಇರ್ಬೋದು, ಎಲ್ಲ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಒಮ್ಮೆ ಇಲ್ಲಿ ಬಂದು ಭೇಟಿ ಮಾಡಿ, ವಿಸಿಟ್ ಮಾಡಿ ಪ್ರತಿಯೊಬ್ಬರು. ಇಲ್ಲಿ ಹೊರಗಿನವ್ರು ನೋಡಿದ್ರೆ ನಮ್ಮವರೇ ನಾವು ಕಮ್ಮಿ ಇದೀವಿ ಅನ್ಸುತ್ತೆ, ನಮ್ಮ ಕನ್ನಡಿಗರೇ ಕಮ್ಮಿ ಇದೀವಿ, ಹೊರಗಿನವರೇ ಅತಿ ಹೆಚ್ಚಿನದಾಗಿ ಬರ್ತಾರೆ. ನೋಡಿ, ಎಷ್ಟ್ ದೂರದಿಂದ ಬಂದ್ ಬಂದ್ ಇಲ್ಲೆಲ್ಲ ನೋಡ್ತಾರೆ. ನಾವು ಅದು ಅಕ್ಕಪಕ್ಕ ಇದ್ದು ನಾವು ಬರಕ್ ಬರಕ್ಕೆ ನೋಡ್ತಾ ಇಲ್ಲ. ಇಲ್ಲಿ ಎಲ್ರು ಬಂದ್ ನೋಡ್ಬೇಕು. ಇಲ್ಲಿ ಆಹಾರ ಇಲ್ಲಿ ಮತ್ತೊಂದು ತುಂಬಾ ಚೆನ್ನಾಗಿದೆ. ಬನ್ನಿ ಒಮ್ಮೆ ಇಲ್ಲಿ ಎಲ್ಲರೂ ಸಹ ಭೇಟಿ ಮಾಡಿ. ದಯವಿಟ್ಟು ಇಲ್ಲಿ ಬನ್ನಿ, ಒಂದ್ಸರಿ ಬಂದು ನೋಡಿದ್ರೆ ನಿಮ್ಗೆ ಇಲ್ಲಿ ಅದ್ರ ಬಗ್ಗೆ ಗೊತ್ತಾಗುತ್ತೆ.
ಇಲ್ಲಿ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಅದನ್ನ ಯಾವ್ದನ್ನು ಬಳಸಲ್ಲ ಅವರು.
ಹಾ.
ಎಲ್ಲ ಸಾತ್ವಿಕ ಆಹಾರನೇ ಇರುತ್ತೆ. ನಾವು ಕೂಡ ಸಾತ್ವಿಕ ಆಹಾರನೇ ತಿನ್ನೋದ್ರಿಂದ ನಿಜವಾಗ್ಲೂ ರುಚಿಯಾಗಿರುತ್ತೆ. ದಯವಿಟ್ಟು ಎಲ್ಲ ಒಂದು ಆಶ್ರಮಕ್ಕೆ ಬಂದು ಭೇಟಿ ನೀಡಿ. ನೀವು ಕೂಡ ಒಂದು ಗುರುಗಳ ದರ್ಶನ ಪಡ್ಕೊಳ್ಳಿ. ಮತ್ತೆ ಆ, ಇಲ್ಲಿ ಒಂದು ಪ್ರಸಾದ ಅಂತ ಏನು ಕೊಡ್ತಾರಲ್ಲ, ಅದನ್ನ ನೀವು ಕೂಡ ಸ್ವೀಕರಿಸಿ ಆ ಬ- ಅವರ ಈ ಆಶೀರ್ವಾದಕ್ಕೆ ಎಲ್ಲರೂ ಪಾತ್ರ ಆಗ್ಬೇಕು ಅಂತ ಕೇಳ್ಕೊಳ್ತೀನಿ.
ಊಟ ತುಂಬಾ ಚೆನ್ನಾಗಿದೆ, ರುಚಿಯಾಗಿದೆ, ಕ್ಲೀನ್ ಆಗು ಇದೆ.
ಹಾ.
ಇಷ್ಟು ಜನಕ್ಕೆ ಮಾಡ್ತಾ ಇದಾರೆ ಅಂದ್ರೆ ಗುರುಗಳಿಂದ ತುಂಬಾ ಖುಷಿ ಆಯ್ತು. ಎಲ್ಲೆಲ್ಲಿಂದನೋ ಬರ್ತಾರೆ, ನಮ್ಗಂತೂ ತುಂಬಾನೇ ಖುಷಿ ಆಯ್ತು.
ಹಾಯ್ ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಬೊಂಬಾಟಾಗಿದ್ದೀನಿ, ನೀವು ಬೊಂಬಾಟಾಗಿದ್ದೀರಾ ಅಂತ ತಿಳ್ಕೊಂಡಿರ್ತೀನಿ. ಬಂಧುಗಳೇ, ನಾನು ಇವತ್ತು ಆರ್ಟ್ ಆಫ್ ಲಿವಿಂಗ್ ಆ ಆಶ್ರಮದ ಹತ್ರ ಇದ್ದೀನಿ. ಅದು ರವಿಶಂಕರ್ ಗುರೂಜಿ ಅವ್ರದ್ದು ಗೊತ್ತಿರುತ್ತೆ ಬಹಳಷ್ಟು ಜನಕ್ಕೆ. ಆದ್ರೆ ಇಲ್ಲಿ ಸಿಗುವಂತ ಊಟ ಮಾತ್ರ ಯಾರಿಗೂ ಗೊತ್ತಿಲ್ಲ. ಸಾತ್ವಿಕ ಆಹಾರ ಇದೆ ಇಲ್ಲಿ, ಆ ಬಹಳ ಚೆನ್ನಾಗಿರುತ್ತೆ ಊಟ ಮಾತ್ರ. ಅದ್ರ ಬಗ್ಗೆ ನಾನು ಇವತ್ತು ಪರಿಚಯ ಮಾಡ್ಕೊಟ್ಟು ಹೋಗ್ಬೇಕಂತೇಳಿ ಬಂದಿದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಮೆಡಿಟೇಷನ್, ಯೋಗ ಮತ್ತು ಇನ್ನು ಗೋಶಾಲೆಗಳು. ನೀವು ಇಲ್ಲಿ ಬಂದ್ರೆ ಒನ್ ಡೇ ಕಳಿಬೋದು ಕಾಲನ. ನಾನೆಲ್ಲ ತಿಳಿಸ್ಕೊಡ್ತಾ ಹೋಗ್ತೀನಿ ನಿಮಗೆ. ಏನಪ್ಪಾ ಅಂದ್ರೆ ಇಲ್ಲಿ ಬಸ್ಗಳು ಕೂಡ ಇರುತ್ತೆ ನಿಮಗೆ. ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ. ನೀವು ಅಲ್ಲಿ ನಿಮ್ ರಿಜಿಸ್ಟರ್ ಮಾಡ್ಬಿಟ್ರೆ ಆ, ಅಲ್ಲಿ ಬಂದು ಸ್ಟಾರ್ಟಿಂಗ್ ಒಂದು ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಇರುತ್ತೆ, ಆಫೀಸ್ ಹತ್ರ ಬರಬೇಕು. ಅಲ್ಲಿ ನಿಮ್ಮ ನಮ್ ನೇಮ್ನ ರಿಜಿಸ್ಟರ್ ಮಾಡಿದ್ರೆ ಅಲ್ಲಿಂದ ನಿಮಗೆ ಎಲ್ಲಾ ಕಡೆ ಹೋಗೋದಕ್ಕೂ ಬಸ್ಗಳಿದೆ. ಶಿವ ಟೆಂಪಲ್ ಕೂಡ ಇದೆ. ಅದೇ ರೀತಿಯಾಗಿ ಬೆಳಿಗ್ಗೆ ಊಟ ಇರುತ್ತೆ, ಅಂದ್ರೆ ಟಿಫನ್ ಇರುತ್ತೆ.
ಆ, ಮಧ್ಯಾಹ್ನ ಕೂಡ ಊಟ ಇರುತ್ತೆ, ರಾತ್ರಿನೂ ಕೂಡ ಊಟ ಇರುತ್ತೆ. ಇಲ್ಲಿ ಬಂದ್ರೆ ನಿಮಗೆ ಒನ್ ಡೇ ಸಂಪೂರ್ಣವಾಗಿ ನೀವು ಇಲ್ಲಿ ಎಂಜಾಯ್ ಮಾಡ್ಬೋದು. ಅದೇ ರೀತಿ ಆಧ್ಯಾತ್ಮಿಕ ಲೋಕ ಮೆಡಿಟೇಷನ್ ಸೆಂಟ್ರು ಬಹಳ ಚೆನ್ನಾಗಿದೆ. ಯೋಗ ಕೇಂದ್ರಗಳಿದೆ, ಎಲ್ಲ ಉಚಿತವಾಗಿದೆ. ಬನ್ನಿ, ನಾನು ಇವತ್ತು ನಿಮಗೆ ಮುಖ್ಯವಾಗಿ ಸಾತ್ವಿಕ ಆಹಾರ, ಇಲ್ಲಿ ಸಿಗುವಂತ ಸಾತ್ವಿಕ ಆಹಾರದ ಬಗ್ಗೆ ತೋರಿಸ್ತೀನಿ. ನಮ್ಮ ರಾಜ್ಯದಲ್ಲಿ ಬರೋದಿಲ್ಲ ಜಾಸ್ತಿ ಜನ, ಉತ್ತರ ಭಾರತದಂತೂ ಸಿಕ್ಕಾಪಟ್ಟೆ ಜನ ಬರ್ತಾರೆ, ಆದ್ರೆ ನಮ್ಮೂರಲ್ಲಿ ಇಲ್ಲಿ ಬರೋದಿಲ್ಲ. ಬನ್ನಿ, ಸಖತ್ತಾಗಿದೆ ಆರ್ಟ್ ಆಫ್ ಲಿವಿಂಗು.
ಬಂಧುಗಳೇ, ನೀವು ಆರ್ಟ್ ಆಫ್ ಲಿವಿಂಗ್ ರವಿಶಂಕರ್ ಗುರೂಜಿ ಆಶ್ರಮಕ್ಕೆ ಬರೋದಿಕ್ಕೆ ಮೆಟ್ರೋ ಫೆಸಿಲಿಟಿ ಇದೆ. ಅಂದ್ರೆ ಮಾಧವಾರ ಟು ಸಿಲ್ಕ್ ಇನ್ಸ್ಟಿಟ್ಯೂಟ್ ಇದೆಯಲ್ಲ, ಆ ರೂಟಲ್ಲಿ ಬರುವಂತ ರೂಟಲ್ಲಿ ಬಂದ್ರೆ ಮೆಟ್ರೋ ನಿಮಗೆ ಈಸಿ ಆಗುತ್ತೆ. ಏನಪ್ಪ, ಮೆಜೆಸ್ಟಿಕ್ ಬಂದು ನೀವು ಯಾವುದೇ ಬೆಂಗಳೂರು ಯಾವುದೇ ಮೂಲೆಯಲ್ಲಿ ಇರಲಿ, ಬೆಂಗಳೂರಿಗೆ ಮೆಜೆಸ್ಟಿಕ್ ಅಲ್ಲಿ ಬಂದು ತಲುಪಿದ್ರಿ ಅಂದ್ರೆ ಮೆಟ್ರೋ ಮೂಲಕ, ಅಲ್ಲಿಂದ ನೀವು ಇನ್ಸ್ಟಿಟ್ಯೂಟ್ ಸಿಲ್ಕ್ ಇನ್ಸ್ಟಿಟ್ಯೂಟ್ ಏನಿದೆ ಮೆಟ್ರೋ ಅದನ್ನ ಹತ್ತಿದ್ರಿ ಅಂದ್ರೆ ನೀವು ಕರೆಕ್ಟಾಗಿ ಸಿಲ್ಕ್ ಇನ್ಸ್ಟಿಟ್ಯೂಟ್ ಲಾಸ್ಟ್ ಸ್ಟಾಪ್ ಬರುತ್ತೆ. ಲಾಸ್ಟ್ ಸ್ಟಾಪ್ ಅಲ್ಲಿ ಇಳಿದ್ರಿ ಅಂದ್ರೆ ನೀವು ಕನಕಪುರ ರೋಡಲ್ಲಿ ರವಿಶಂಕರ್ ಗುರೂಜಿ ಆಶ್ರಮಕ್ಕೆ ನಾಲ್ಕೂವರೆ ಕಿಲೋಮೀಟರ್ ಇದೆ ಅಷ್ಟೇ. ನೀವು ಬಸ್ಸಲ್ಲಿ ಹೋದ್ರೆ ಹದಿನೈದು ರೂಪಾಯಿ ಇತ್ತು, ಈಗ ಹದಿನೆಂಟು ರೂಪಾಯಿ ಮಾಡಿದ್ದಾರೆ. ಅದೇ ರೀತಿ ನೀವು ಇಬ್ರು ಅಥವಾ ಮೂರು ಜನ ಇದ್ರೆ, ನಾಲ್ಕು ಜನ ಇದ್ರೆ ಆಟೋದಲ್ಲಿ ಹೋದ್ರಿ ಅಂತಂದ್ರೆ ಕರೆಕ್ಟಾಗಿ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಆಗುತ್ತೆ. ರೋಡಲ್ಲೇ ಬರುತ್ತೆ, ಕನಕಪುರ ರೋಡಲ್ಲೇ ಬರುತ್ತೆ ಆರ್ಟ್ ಆಫ್ ಲಿವಿಂಗು. ಅಲ್ಲಿಂದ ನೀವು ಏನು ಒಳಗಡೆ ಬರ್ತೀರೋ ರವಿಶಂಕರ್ ಗುರೂಜಿ ಆಶ್ರಮಕ್ಕೆ ಒಳಗಡೆ ಬಂದ ತಕ್ಷಣ ನಿಮಗೆ ಎಲ್ಲಾ ಉಚಿತ. ಅಲ್ಲಿ ಒಂದು ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಇರುತ್ತೆ, ಆಫೀಸಲ್ಲಿ ನೀವು ರಿಜಿಸ್ಟರ್ ಮಾಡ್ಬೇಕು ನಿಮ್ಮ ಹೆಸರು, ನಿಮ್ಮ ಫೋನಲ್ಲೇ ಅದು ನಿಮಗೆ ಒಂದು ಪಾಸ್ ಕೊಡ್ತಾರೆ ಫೋಟೋ ಹೊಡೆದ್ಬಿಟ್ಟು. ಅಲ್ಲಿಂದ ನಿಮ್ಗೆ ಏನಪ್ಪಾ ಅಂತಂದ್ರೆ ನೀವು ಸಾಕಷ್ಟು ಪ್ಲೇಸಸ್ ನೋಡ್ಬೋದು. ಇಲ್ಲಿ ಸಾತ್ವಿಕ ಆಹಾರವನ್ನು ತಗೋಬಹುದು. ಅಂದ್ರೆ ಇಲ್ಲಿ ಸಾತ್ವಿಕವಾದ ತಿಂಡಿ ಕೂಡ ಸಿಗುತ್ತೆ, ಸಾತ್ವಿಕವಾದ ಊಟ ಕೂಡ ಸಿಗುತ್ತೆ, ಮತ್ತೆ ರಾತ್ರಿ ಊಟನೂ ಸಿಗುತ್ತೆ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರೊತ್ತು ಸಿಗುತ್ತೆ. ಅದರಲ್ಲಿ ಬೆಳ್ಳುಳ್ಳಿ ಆಗ್ಲಿ ಈರುಳ್ಳಿ ಆಗ್ಲಿ ಬಳಸೋದಿಲ್ಲ. ಮತ್ತೆ ನೀವು ಇಲ್ಲಿ ಬಸ್ ಫೆಸಿಲಿಟಿ ಇದೆ, ಬಸ್ ಫೆಸಿಲಿಟಿ ಕೂಡ ಉಚಿತವಾಗಿರುತ್ತೆ, ಎಲ್ಲ ಫ್ರೀ ಇರುತ್ತೆ. ನಿಮ್ಮ ಕೈಯಿಂದ ಒಂದು ರೂಪಾಯಿನೂ ಖರ್ಚಾಗೋದಿಲ್ಲ. ಏನ್ ಪಾಸ್ ಅಲ್ಲಿ ನೀವು ಎಂಟ್ರಿ ಮಾಡಿಸಿರ್ತಾರೋ ನಿಮ್ಮ ಮೊಬೈಲ್ ನಂಬರ್ ಅಲ್ಲಿ ಒಬ್ಬರಿಂದ ಇದ್ರೆ ನಾಲ್ಕೈದು ಜನನು ಎಂಟ್ರಿ ಮಾಡಿಸ್ಬೋದು ಒಬ್ಬರ ಹೆಸರಲ್ಲಿ. ಆಗ ಅಲ್ಲಿ ಬಸ್ಗಳಿರುತ್ತೆ, ಬಸ್ಗಳು ನೀವು ಹತ್ಕೊಂಡು ಹೋಯ್ತು ಅಂತಂದ್ರೆ ನೀವು ಊಟ ಮಾಡೋದಕ್ಕಿಂತ ಮುಂಚೆನೆ ನೀವು ಆ, ನೋ- ಬಹಳಷ್ಟು ಟೆಂಪಲ್ಗಳನ್ನ ನೋಡ್ಬೋದು. ನೀವು ವಿಶಾಲಾಕ್ಷಿ ಟೆಂಪಲ್ ನೋಡ್ಬೋದು, ಶಿವ ಟೆಂಪಲ್ ನೋಡ್ಬೋದು, ಶಂಭ ಪರಮೇಶ್ವರ ಟೆಂಪಲ್ ನೋಡ್ಬೋದು. ಅದೇ ರೀತಿಯಾಗಿ ಪಂಚಕರ್ಮ ಸೆಂಟರ್ ಅಂತಿದೆ, ಅಲ್ಲೂ ನೋಡ್ಬೋದು. ಸ್ಕೂಲ್ ಆಫ್ ಯೋಗ ಇದೆ, ಅದನ್ನು ನೋಡ್ಬೋದು. ಮೆಡಿಟೇಷನ್ ಸೆಂಟರ್ ಇದೆ, ಮೆಡಿಟೇಷನ್ ಸೆಂಟರ್ ಅಲ್ಲಿ ಬಹಳಷ್ಟು ಜನ ಮೆಡಿಟೇಷನ್ ಮಾಡ್ತಾನೆ ಇರ್ತಾರೆ. ಅದಾದ್ಮೇಲೆ ಅನ್ನಪೂರ್ಣೇಶ್ವರ ಡೈನಿಂಗ್ ಹಾಲ್ ಇದೆ, ಅಲ್ಲಂತೂ ನಿಮಗೆ ಸಾತ್ವಿಕ ಆಹಾರ ಸಿಗುತ್ತೆ. ಇಷ್ಟೆಲ್ಲ ಕೂಡ ನೋಡ್ಬೋದು. ಸಾತ್ವಿಕ ಆಹಾರ ಊಟ ಮಾಡೋದ್ರ ಜೊತೆಗೆ ಈ ಪ್ಲೇಸಸ್ ಎಲ್ಲ ನೋಡ್ಬೋದು. ಇನ್ನ ಹೆಚ್ಚಿನಾದ ಪ್ಲೇಸಸ್ಗಳು ಇದೆ. ಅವಕಾಶ ಇತ್ತು, ಟೈಮ್ ಇತ್ತು ಅಂತಂದ್ರೆ ನೀವು ಹೋಗಿ ನೋಡ್ಬೋದು. ಬೇ ಒಂದು ಪಕ್ಷ ಬೆಳಿಗ್ಗೆನೆ ಬಂದ್ರಿ ಅಂದ್ರೆ ನೀವು ಒನ್ ಡೇ ಟ್ರಿಪ್ ತರ ಬೆಂಗಳೂರಲ್ಲಿ ಏನಪ್ಪಾ ಅಂದ್ರೆ ಒನ್ ಡೇ ಟ್ರಿಪ್ ಔಟಿಂಗ್ ತರ ಬಂದ್ರಿ ಅಂತಂದ್ರೆ ನೀವು ಬೆಳಿಗ್ಗೆ ತಿಂಡಿ ಕೂಡ ತಿನ್ಬೋದು ಇಲ್ಲಿ. ಏಳುವರೆಯಿಂದ ಹತ್ತು ಗಂಟೆವರೆಗೂ ತಿಂಡಿ ಸಿಗುತ್ತೆ. ಮಧ್ಯಾಹ್ನ ಹನ್ನೆರಡುವರೆಯಿಂದ ಮೂರು ಗಂಟೆವರೆಗೂ ಊಟ ಸಿಗುತ್ತೆ. ರಾತ್ರಿ ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಊಟ ಸಿಗುತ್ತೆ. ನಂತರ ನೀವು ವಾಪಸ್ ಬರ್ಬೋದು. ಬಹಳ ಚೆನ್ನಾಗಿದೆ ರವಿಶಂಕರ್ ಗುರೂಜಿ ಆಶ್- ಆಶ್ರಮ, ಆರ್ಟ್ ಆಫ್ ಲಿವಿಂಗು. ಒಂದು ಡೇ ಅಲ್ಲಿ ಎಂಜಾಯ್ ಮಾಡ್ಬೋದು. ಅದೇ ರೀತಿ ಸಾತ್ವಿಕ ಊಟ, ಈ ರೀತಿ ಊಟ ಮಾತ್ರ ಎಲ್ಲಾ ಕಡೆ ಸಿಗೋದಿಲ್ಲ, ಕೆಲವು ಧಾರ್ಮಿಕ ಕ್ಷೇತ್ರಗಳಲ್ಲಿ ಸಿಗುತ್ತೆ. ಅದೇ ರೀತಿಯಾಗಿ ಇಲ್ಲೂ ಕೂಡ ಬಹಳ ಚೆನ್ನಾಗಿದೆ. ನಿಮಗೆ ಅವಕಾಶ ಸಿಕ್ಕರೆ ಒಮ್ಮೆ ಆದ್ರೂ ಭೇಟಿ ಕೊಡಿ. ಈ ಊಟ ಮಾತ್ರ ಮಿಸ್ ಮಾಡಬೇಡಿ, ಅಷ್ಟು ಚೆನ್ನಾಗಿದೆ. ಅಂದ್ರೆ ಸಾತ್ವಿಕ ಆಹಾರ ಬಹಳ ಚೆನ್ನಾಗಿದೆ. ಒಮ್ಮೆ ಹೋದ್ರೆ ನೀವು ಮತ್ತೆ ಇನ್ನೊಂದ್ಸಲಿ ಹೋಗೇ ಹೋಗ್ತೀರಾ. ಆ ರೀತಿಯಾದ ಒಂದು ಸಾತ್ವಿಕ ಆಹಾರ ಸಿಗುತ್ತೆ. ಮಿಸ್ ಮಾಡ್ಕೋಬೇಡಿ ಬಂಧುಗಳೇ. ಸಮಯ ಮಾಡ್ಕೊಂಡು ಒಮ್ಮೆ ಆದ್ರೂ ಹೋಗಿ ಬನ್ನಿ. ರವಿಶಂಕರ್ ಗುರುಜಿ ಆಶ್ರಮ, ಆರ್ಟ್ ಆಫ್ ಲಿವಿಂಗು ಸೂಪರ್ ಆಗಿರುತ್ತೆ.
ಹೆಂಗಿತ್ತಮ್ಮ ಊಟ ಎಲ್ಲ?
ಇಲ್ಲಿ ಊಟ ಚೆನ್ನಾಗಿದೆ, ಯಾಕಂದ್ರೆ ಅಲ್ಲಿ ಎಲ್ಲಾ ಫೆಸಿಲಿಟಿ ಇದೆ, ಟೇಸ್ಟ್ ಇದೆ ಸಹ.
ಹಾ ಹಾ
ಯಾಕಂದ್ರೆ ಎಲ್ಲಾರ್ಗು ಸರಿ ಆಗೋ ಹಾಗೆ ತಟ್ಟೆ ಎಲ್ಲ ವ್ಯವಸ್ಥೆ ಕೂಡ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ಹಾ
ಎಲ್ಲಾರ್ಗುನು ಬಿಸಿ ಬಿಸಿ ಆಗಿರೋದು ಟೇಸ್ಟಿ ಫುಡ್, ಚಪಾತಿ ಎಲ್ಲಾರ್ಗು ಸೇರಿದೆ, ಎಲ್ಲಾರ್ಗು ಸಹ ಆಗುತ್ತೆ.
ಹಾ ಹಾ
ಖಾಲಿ ಆದ್ರೆ ಮತ್ತೆ ಕೂಡ ತರಿಸ್ತಾರೆ. Thank you.
ಹಾ ಊಟ ಎಲ್ಲ ಚೆನ್ನಾಗಿತ್ತ ಟೇಸ್ಟ್ ಎಲ್ಲ?
ಹಾ, ಚೆನ್ನಾಗಿತ್ತು.
ಎಲ್ಲ ಫ್ಯಾಮಿಲಿ ಬಂದಿದ್ದೀರಾ?
ಹಾ ಸರ್.
ಊಟದ ಬಗ್ಗೆ ಕೇಳ್ತಿದ್ದೀರಾ? ಸೊ ಊಟ ತುಂಬಾ ಚೆನ್ನಾಗಿದೆ.
ಹಾ ಹಾ ಹಾ
ಸೊ ಫಸ್ಟ್ ನಮ್ಗೆ ರೋಟಿ ಕೊಟ್ರು, ರೋಟಿ ಜೊತೆ ದಾಲ್ ಕೊಟ್ರು, ಎರಡು ತುಂಬಾ ಚೆನ್ನಾಗಿದೆ. ರೋಟಿಲಿ ಆಯಿಲು ಇರಲಿಲ್ಲ, so it was a very good one. And also pongal ಇತ್ತು, ಸೊ ಪೊಂಗಲ್ ತುಂಬಾ ಚೆನ್ನಾಗಿದೆ. ಸೊ ಉಪ್ಪು ಎಲ್ಲ ಪರ್ಫೆಕ್ಟ್ ಆಗಿತ್ತು. So and white rice, white rice with sambar, ಸಾಂಬಾರ್ಗೆ ಬೇಕಾದಷ್ಟು ವೆಜಿಟೇಬಲ್ಸ್ ಮಿಕ್ಸ್ ಇದೆ, ತುಂಬಾ ಚೆನ್ನಾಗಿ ಅನಿಸ್ತು. And also we have curd rice which we can take it.
Taste ಎಲ್ಲ ಹಾ ಹಾ ಚೆನ್ನಾಗಿದ್ಯಾ ಫುಡ್ ಎಲ್ಲ?
ಹಾ ಹಾ ತುಂಬಾ ಚೆನ್ನಾಗಿದೆ. ಇದು ಆರ್ಟ್ ಆಫ್ ಲಿವಿಂಗ್ ಅಲ್ಲಿ ಮೆಡಿಟೇಷನ್ ತುಂಬಾ ಬೇರೆ ಆಕ್ಟಿವಿಟೀಸ್ ಮಾಡಿಸ್ತಾರೆ, ತುಂಬಾ ಚೆನ್ನಾಗಿದೆ. ಅಂಡ್ ಈಗ ಊಟ ಮಾಡ್ತಾ ಇದ್ದೇವೆ, ಇದು ಊಟ ಸಹ ಬಹಳ ಚೆನ್ನಾಗಿದೆ. ನಮ್ಗೆ ತುಂಬಾ ಖುಷಿ ಆಯ್ತು ಇಲ್ಲಿಗೆ ಬಂದು.
ಹಾ, ಇಲ್ಲಿ ಬರ್ತಾ ಇರ್ತೀರಾ?
ಹಾ, ರೆಗ್ಯುಲರ್ ಆಗಿ ಬರ್ತೀವಿ.
ಊಟ ಹೇಗಿರುತ್ತೆ ಇಲ್ಲಿ?
ಊಟ ಚೆನ್ನಾಗಿರುತ್ತೆ. ಮನೆಯಲ್ಲಿ ತಿಂದಷ್ಟು ಇಲ್ಲಿ ನಮ್ಗೆ ಆ, ಅಮೃತ ಇದ್ದಂಗೆ ಇರುತ್ತೆ.
ಅಮೃತ ಇದ್ದಂಗಿರುತ್ತಾ?
ಹಾ
ಊಟ ಮಾಡಿದಿರಾ? ಬಹಳಷ್ಟು ಸಲ ಬಂದಿದ್ದೀರಾ?
ಹಾ, ಬಹಳ ಸಲ ಬಂದ್ವಿ. ವಾರದಲ್ಲಿ ಒಂದ್ಸಲ ಆದ್ರೂ ಬರ್ತೀವಿ.
ವಾರದಲ್ಲಿ ಒಂದ್ಸಲ ಆದ್ರೂ ಬರ್ತೀರಾ?
ಹಾ.
ಮತ್ತೆ ಇಲ್ಲಿ ಏನಾದ್ರು ಸೇ ಯೋಗ ಸೆಂಟರ್ ಏನಾದ್ರು ಸೇರ್ಕೊಂಡಿದ್ದೀರಾ ಇಲ್ಲಿ ಏನಾದ್ರು?
ಹಾ, ಮಾ- ಮಾಡ್ತಿದ್ದೀನಿ.
ಹಾ
ಮೀನ್ಸ್ ನಾನೀಗ ಇನ್ನು ಸುದರ್ಶನ್ ಕ್ರಿಯಾ ಮಾಡಿಲ್ಲ.
ಹಾ ಹಾ
ಮೀನ್ಸ್ ಚಿಲ್ಡ್ರನ್ಸ್ ಯೋಗ ಅಂತ ಇದಿರುತ್ತೆ, ಮೇಧ ಯೋಗ, ಇಂಟ್ಯೂಷನ್ ಪ್ರೊಸೆಸ್ ಅಂತ, ಅದನ್ನೆಲ್ಲ ಮಾಡಿದ್ದೀನಿ.
ಹಾ ಹ್ಮ್
ಆದ್ರೂ ಮಾಡೋದ್ರಿಂದ ಬೆನಿಫಿಷಿಯಲ್, ಇಂಟ್ಯೂಷನ್ ಇಂದ ನನ್ನ ಸ್ಟಡೀಸ್ ಅಲ್ಲಿ ತುಂಬಾ ಹೆಲ್ಪ್ ಆಗಿದೆ.
ಹಾ
ಮೀನ್ಸ್ ರಿಸಲ್ಟ್ ಅಲ್ಲಿ ಚೆನ್ನಾಗಿ ಬರ್ತಿದ್ದು. ಮೊದ್ಲು ಇಂಟ್ಯೂಷನ್ ಪ್ರೊಸೆಸ್ ಮಾಡೋಕ್ಕಿಂತ ಮುಂಚೆ ನನ್ನ ರಿಸಲ್ಟ್ ಕಡಿಮೆ ಇತ್ತು, means around seventy eighty percent ಬರ್ತಿತ್ತು.
ಹಾ ಹಾ
ಈಗ ಲಾಸ್ಟ್ ಇಯರ್ ಇಂದ, means finish my seventh eighth grade ಆದ್ಮೇಲಿಂದ ನನ್ಗೆ ನೈಂಟಿ ನೈಂಟಿ ಫೋರ್ ಪರ್ಸೆಂಟ್ ಬರ್ತಿತ್ತು.
ಹೌದಾ?
ಹಾ, ಮೀನ್ಸ್ ಸ್ಟಡೀಸ್ ಅಲ್ಲಿ ತುಂಬಾ ಇಂಪ್ರೂವ್ ಆಗಿದೆ.
ಹಾ ಹಾ
ಮತ್ತೆ ಈ ಮೇಧ ಯೋಗದಿಂದ ನಮ್ಮ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗಿದೆ.
ಹಾ ಹಾ
ಮೀನ್ಸ್ ನಮ್ಗೆ ಹೋಮ್ ವರ್ಕ್ ಜಾಸ್ತಿ ಅನ್ನೋದು, ಆ ಟೆನ್ಷನ್ ಅಲ್ಲಿ ಇರೋದು, ಮತ್ತೆ ಸ್ಕೂಲಲ್ಲಿ ಪ್ರೆಷರ್ ಜಾಸ್ತಿ ಅಂತ ಅದಿರೋದು, ಅದೆಲ್ಲ ಕಡಿಮೆ ಆಗಿದೆ.
ಹಾ ಹೌದಾ?
ಹಾ.
ಒಟ್ಟು ಓದಕ್ಕಂತೂ ಬಹಳ ಚೆನ್ನಾಗಿದೆ, ಇಂಪ್ರೂವ್ ಆಗಿದೆ, ಹೆಲ್ಪ್ ಆಗಿದೆ.
ಹಾ, ಹೆಲ್ಪ್ ಆಗಿದೆ. ಹಾ.
ಸಾಕಷ್ಟು ಜನ ಇಲ್ಲಿ ಬಂದ್ರೆ ಒಳ್ಳೇದಾಗುತ್ತೆ ಅಂತ ಸ್ಟೂಡೆಂಟ್ಸ್ಗಲ್ವಾ?
ಹಾ, ಒಳ್ಳೇದಾಗುತ್ತೆ.
खाना है बहुत ही सात्विक है, पौष्टिक है और बहुत ही विशेष प्रकार का स्वाद थालियों में देखने को मिल रहा है। ये गुरु कृपा ही है।
तो सात्विक फूड बहुत अच्छा होता है। हम जैसा कि कहते हैं, जैसा अन्न वैसा मन। तो जब हम सात्विक भोजन करते हैं तो हमारा मन, हमारा विचार, हमारे इमोशनल हेल्थ, मतलब ओवरऑल हेल्थ, हम कैसा सोचते हैं, वो सब जैसा हम खाते हैं वैसे ही हमारा मन रहता है। तो ये तो एक माइंड लेवल पे बेनिफिट हो गया। प्रॉपर अगर हम बात करें न्यूट्रिशन की, तो सात्विक फूड में मतलब प्रॉपर मात्रा में वो अवेलेबल रहता है।
ನೀವು ಕನಕಪುರ ಸೈಡ್ ಬಂದ್ರೆ Art of Living Centre, Ravishankar Guruji ಆಶ್ರಮಕ್ಕೆ ಬನ್ನಿ. ಸಾಕಷ್ಟು ಪ್ಲೇಸಸ್ ಇದೆ ನೋಡೋದು, ಸಿಕ್ಕಾಪಟ್ಟೆ ಪ್ಲೇಸಸ್ ಇದೆ, ಬೇಜಾರಂತ ಆಗಲ್ಲ, ಒನ್ ಡೇ ಎಂಜಾಯ್ ಮಾಡ್ಬೋದು. ಅದೇ ರೀತಿ ಇಲ್ಲಿ ಆರ್ಟ್ ಆಫ್ ಲಿವಿಂಗ್ ಬಂದಾಗ ಅನ್ನಪೂರ್ಣೇಶ್ವರಿ ಡೈನಿಂಗ್ ಹಾಲ್ ಇದೆ. ಅಲ್ಲಿ ಬಂದು ಸಾತ್ವಿಕ ಆಹಾರವನ್ನು ತಗೊಳ್ಳೋದಂತೂ ಮರಿಬೇಡಿ. ಯಾವುದೇ ರೀತಿಯ ಒಂದು ಬೆಳ್ಳುಳ್ಳಿ ಆಗ್ಲಿ ಈರುಳ್ಳಿ ಆಗ್ಲಿ ಇರೋದಿಲ್ಲ. ನೋಡ್ಬೋದು, ನಿಮಗೆ ಚಪಾತಿ ಕೊಡ್ತಾರೆ, ಆ, ದಾಲ್ ಕೊಡ್ತಾರೆ, ಸಾರು ಕೂಡ ಕೊಡ್ತಾರೆ. ನಾನು ಸಾರ ಸಾಂಬಾರ್ ಹಾಕ್ಸ್ಕೊಂಡಿದ್ದೀನಿ, ನೋಡ್ಬೋದು. ಬೆಂಡೆಕಾಯಿ ಇದೆ. ಅದೇ ರೀತಿ ರೈಸ್ ಹಾಕ್ಸ್ಕೊಂಡಿದ್ದೀನಿ, ಮೊಸರನ್ನ ಇರುತ್ತೆ, ಸಾತ್ವಿಕ ಆಹಾರ ಇರುತ್ತೆ. ನೀವು ಕನಕಪುರ ಸೈಡ್ ಬಂದ್ರೆ ಕೂಡ ಬಂದ್ರು ಕೂಡ ಈ ಕಡೆ ಏನಾದ್ರು ಬಂದ್ರು ಕೂಡ ಟೈಮ್ ಸ್ವಲ್ಪ ಟೈಮ್ ಇದ್ರೆ ಸಾಕು ನಿಮಗೆ, ಒನ್ ಅವರ್ ಇದ್ರೆ ಸಾಕು. ಅನ್ನಪೂರ್ಣೇಶ್ವರಿ ಡೈನಿಂಗ್ ಹಾಲಿಗೆ ಬಂದ್ಬಿಟ್ಟು ಊಟ ಮಾಡ್ಕೊಂಡಂತೂ ಹೋಗಿ. ನಿಮಗೆ ಫುಲ್ ಏನು ಆರ್ಟ್ ಆಫ್ ಲಿವಿಂಗ್ ಫುಲ್ ನೋಡೋದಕ್ಕೆ ಆಗೋದಿಲ್ಲ ಅಂದ್ರೆ ಅಂದ್ರೆ ಒಂದ್ ಡೇ ಬೇಕಿದೆ ನೋಡೋದಕ್ಕೆ ನಿಮಗೆ. ಬಹಳ ದೊಡ್ಡದಾದ ಪ್ಲೇಸ್ ಇದು, ಬಹಳ ವಿಸ್ತೀರ್ಣ ಹೊಂದಿದೆ. ಸಾಕಷ್ಟು ಮೆಡಿಟೇಷನ್ ಸೆಂಟರ್ಸ್ ಇದೆ, ಯೋಗ ಸೆಂಟರ್ಸ್ ಇದೆ, ಎಲ್ಲಾ ರೀತಿಯ ಒಂದು ಕೇಂದ್ರಗಳು ಇದೆ. ಅಲ್ಲಿ ಬಂದ್ರೆ ನೀವು ಊಟ ಮಾಡೋದು ಮಾತ್ರ ಮರಿಬೇಡಿ. ಒಳ್ಳೆ ಸಾತ್ವಿಕ ಆಹಾರವನ್ನು ನೀವು ಊಟ ಮಾಡ್ಬೋದು.
जय गुरुदेव। चैनल को सब्सक्राइब एंड लाइक करो। बाय, जय गुरुदेव।
ಅದುಗಳೇ ನೋಡಿದ್ರಲ್ವಾ, ಆರ್ಟ್ ಆಫ್ ಲಿವಿಂಗ್ ಇಲ್ಲಿ ಸಾತ್ವಿಕ ಆಹಾರ ಸಿಗುತ್ತೆ. ಅದೇ ರೀತಿಯಾಗಿ ಮೆಡಿಟೇಷನ್ ಸೆಂಟರ್ ಇದೆ, ಗೋಶಾಲ ಇದೆ, ಯೋಗ ಕೇಂದ್ರ ಕೂಡ ಕೂಡ ಇದೆ. ಫ್ರೀಯಾಗಿ ಯೋಗ ಕೂಡ ಹೇಳ್ಕೊಡ್ತಾರೆ ಇಲ್ಲಿ. ಮೆಡಿಟೇಷನ್ ಸೆಂಟರ್ ಅಂತೂ ಬಹಳ ಚೆನ್ನಾಗಿದೆ. ಬೇರೆ ಬೇರೆ ರೀತಿ ಎಲ್ಲ ನೋಡ್ಬೋದಾದ ಸ- ಸ್ಥಳಗಳಿದೆ. ಆದ್ರೆ ಇಲ್ಲಿ ಬಂದ್ರೆ ನೀವು ಇಲ್ಲಿ ಸಾತ್ವಿಕ ಆಹಾರವನ್ನು ತಗೊಳ್ಳೋದು ಮಾತ್ರ ಮರಿಬೇಡಿ. ಇಲ್ಲಿ ಬಂದಾಗ ಊಟ ಮಾಡೋಗಿ. ಮಧ್ಯಾಹ್ನ ಹನ್ನೆರಡುವರೆಯಿಂದ ಎರಡು ಮುಕ್ಕಾಲ್ವರೆಗೂ ಇರುತ್ತೆ. ಅದೇ ರೀತಿ ಬೆಳಿಗ್ಗೆ ಕೂಡ ಇರುತ್ತೆ. ನಾನು ಟೈಮಿಂಗ್ಸ್ ಎಲ್ಲ ಹೇಳಿದೀನಿ ನಿಮಗೆ. ಈ ಕಡೆ ಕನಕಪುರ ಕಡೆ ಬಂದ್ರೆ ನೀವು ಟೈಮ್ ಇತ್ತು ಅಂದ್ರೆ ಊಟ ಮಾಡೋದು ಬಹಳ ಚೆನ್ನಾಗಿದೆ. ಅದೇ ರೀತಿ ವಿಡಿಯೋ ಚೆನ್ನಾಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಇದೇ ತರ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ ಯು.